ಆಗ್ಲೇ ಕಾಲ್ಬಾಯಿ ಜ್ವರ ಮತ್ತೆ ಕೆಚ್ಚಲು ಬಾವು ಇದ್ರ ಬಗ್ಗೆ ಎಲ್ಲ ಬಹಳ ಒಳ್ಳೆ ನಿಮ್ಮ ಅನುಭವದ ವಿಷಯಗಳನ್ನ ತಿಳಿಸ್ಕೊಟ್ರಿ. ಈಗ ನಾನು ಒಬ್ಬ ಯಾರೋ ಹೊಸಬ್ರುಗಳನ್ನ ಡೈರಿ ಫಾರ್ಮ್ ಮಾಡ್ತೀನಿ ಅನ್ನೋರು, ಇಲ್ಲ ಒಂದು ಹಸು ಸಾಕ್ತೀನಿ ಅನ್ನೋರು, ಅವ್ರಿಗೆ ಒಂದು ಕರುವಿಂದ ಹಿಡ್ದು ಹಸುನ ಯಾವ ತರ ಸಾಕ್ಬೇಕು, ಹೆಂಗ್ ಹಾಲ್ ಕರಿಬೇಕು, ಅದ್ರ ಇಳುವರಿ ಹೆಂಗ್ ತಗೋಬೇಕು, ಈ ಪರಿಪೂರ್ಣವಾದ ಒಂದು ವಿವರನ ತಿಳಿಸ್ಕೊಡ್ಬೋದಾ?
ಈ ಡೈರಿ ಫಾರ್ಮಿಂಗ್ ಮಾಡಿ ಸಕ್ಸಸ್ ರೇಟ್ ಆಗಿರೋದು ನಾನು ನೋಡಿರೋ ಪ್ರಕಾರ ತುಂಬ ಕಮ್ಮಿ ಅಂದರೆ ತುಂಬ ಕಮ್ಮಿ.
ನಿಜ ನಿಜ, ಹೌದು.
ಡೈರಿ ಫಾರ್ಮ್ ನಾವೇನಪ್ಪ ಅಂದರೆ ಉಪಕಸಬಾಗಿ ಬೇಸಾಯ ಮಾಡಿಕೊಂಡು ನಾವು ಒಂದೋ ಎರಡೋ ನಾಲ್ಕೋ ಈ ಥರ ಮನೇಲೇ ಹುಟ್ಟಿದ್ನ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ.
ಹಾ ಹಾ
ನಾವು ಯಾವುದನ್ನು ಬಂಡವಾಳ ಕೊಟ್ಟು ಯಾವುದೇ ಇದನ್ನು ನಾವು ತಗೊಂಡ್ಬಂದಿಲ್ಲ.
ಕರೆಕ್ಟ್. ಉಪಕಸಬು ತರ ಮಾಡೋದ್ರಿಂದ ಅದ್ರಲ್ಲಿ ಏನ್ ಫೇಲ್ಯೂರ್ ಇಲ್ಲ ಅಂತೀರಿ.
ಹಾಂ ಹ್ಞೂ
ಆಗ್ಲೇ ಈಗ ಅದ್ರ ಬಗ್ಗೆನೇ ಹೇಳಿ, ಈಗ ಒಂದ್ ಕರುನ ಹೆಂಗ್ ಸಾಕ್ಬೇಕು, ಮುಂದೆ ಅದನ್ನ ಹಾಲ್ಗೆ ತಿಂಡಿ ಯಾವ ಟೈಮಲ್ಲಿ ಕೊಡ್ಬೇಕು, ಎಷ್ಟು ಕೊಡ್ಬೇಕು, ಮತ್ತೆ ಯಾವ ಎಷ್ಟು ಹಾಲ್ ಬಂದ್ರೆ ನಮ್ಗೆ ಇದು ಇಳುವರಿ, ನಮ್ಗೆ ಲಾಭ, ಈ ಬಗ್ಗೆ ಎಲ್ಲ ಒಂದ್ ಸ್ವಲ್ಪ ಹಂಚ್ಕೊಳ್ಳಿ ಒಂದ್ ಸ್ವಲ್ಪ.
ನಮ್ದು ನಮ್ದು ಒಂದು ಅನುಭವ ಏನಪ್ಪಾ ಅಂದ್ರೆ, ನಮ್ಮ ಹಿರೀಕರು ಹೇಳಿರೋದು ಒಂದು ಹತ್ತು ಕಟ್ಟೋತಕ್ಕೆ ಒಂದು ಮುತ್ತು ಕಟ್ಟು ಅಂತ ಹೇಳ್ತಾರೆ.
ನಿಜ.
ಅದರಿಂದ ನಮ್ಮ ಕೈಲಿ ಎಷ್ಟೇ ಕ್ಲೀನಾಗಿ ನೋಡ್ಕೊಳಕ್ಕಾಗತ್ತೆ ಅಷ್ಟು ಮಾತ್ರ ನಾವು ಮೇಂಟೈನ್ ಮಾಡೋದು ಉತ್ತಮ. ನಮ್ಮ ರೈತರು ನಮ್ಮ ರೈತರಿಗೆ ಒಂದೇ ಸತಿ ನಾವು ಶ್ರೀಮಂತರಾಗಿ ಹೋಗ್ಬೇಕು ಅದು ಇದು ಅಂತ ಒಂದು ಮೂಢನಂಬಿಕೆಯಿಂದ ಒಂದ್ ಲಕ್ಷ ಒಂದೂವರೆ ಲಕ್ಷ ಹಿಂಗ್ ಬಂಡವಾಳ ಹಾಕಿ ಒಂದೊಂದು ಹಸುಗೆ ಇಪ್ಪತ್ತು ಮೂವತ್ತು ಹಿಂಗೆ ಹಸು ಫಾರಂ ಮಾಡಿ ತುಂಬಾ ಲಾಸ್ ಹಾಕೊಂಡು ಕೈ ಸುಟ್ಕೊಂಡು ಹೋಗಿರೋರು ತುಂಬಾ ಜನ ಇದ್ದಾರೆ.
ಹಾ ನಾನೇ ಇದ್ದೀನಿ, ಇನ್ಕ್ಲೂಡಿಂಗ್ ನನ್ನ ಸೇರ್ಸಿ ಹೇಳ್ಕೋಬೋದು.
ಹಾ ಅದರಿಂದ ನಾವೇನಪ್ಪಾ ಅಂದ್ರೆ ಈ ಒಂದೋ ಎರಡೋ ಮೂರೋ ಎರಡು ಹಸುವಿಂದ ಶುರು ಮಾಡಿ ನಮ್ಮನೇಲೇ ಹುಟ್ಟಿರ್ತದೆ ಕರು.
ಹೌದು ಹೌದು.
ಕರು ಕೆಳಗಡೆ ಹುಟ್ಟಿದಾಗ ಏನಾಗ್ತದೆ, ನಾವು ಪೋಷಣೆ ಮಾಡ್ಬೇಕಾದ್ರೆ ಏನೇ ಮಾಡ್ಬೇಕಾದ್ರೂ ಅದು ನಮ್ಮ ಮನೆಗೆ ನಮಗೆ ತುಂಬಾ ಅಡ್ಜಸ್ಟ್ ಆಗಿರ್ತದೆ. ಅದು ಯಾವ ರೀತಿ ಆಗ್ಲಿ, ಕಾಯಿಲೆನೇ ಆಗಿರ್ಲಿ ಕಸಾಲೆನೇ ಆಗಿರ್ಲಿ, ಅದು ಯಾವುದೋ ಅದು ಬರೋ ಚಾನ್ಸಸ್ ತುಂಬಾ ಕಮ್ಮಿ ಇರ್ತದೆ.
ಓಕೆ,
ಅದ್ರದ್ದು ಫುಲ್ ಎಲ್ಲ ಬಯೋಡಾಟಾ ಎಲ್ಲ ನಮ್ಮ ಹತ್ರನೇ ಇರೋದ್ರಿಂದ ಅದು ಇವಾಗ ಹಿಂಗ್ ಬರ್ತದೆ, ಇದಕ್ಕಿನ್ ಹುಷಾರ್ ತಪ್ಪಿಲ್ಲ ಏನು ಎತ್ತ ಅಂತ ನಮಗೆ ಗೊತ್ತಾಗೋಗುತ್ತೆ.
ಹೌದು, ನೀವ್ ಹೇಳ್ದಂಗೆ ನಿಜ.
ನಾವು
ಈಗ ನಾನು ಇನ್ನೊಂದು ಕೇಳ್ತೀನಿ, ಇಲ್ಲಿ ನಮ್ಮಲ್ಲಿ ಏನಾಗ್ತಿದೆ, ಕರುಗಳು ಹುಟ್ಟೋದ್ನ ಹಸುಗೆ ತೋರ್ಸೋದೇ ಇಲ್ಲ, ತಗೊಂಡೋಗ್ ಮೂಲೆಯಲ್ಲಿ ಇಟ್ಬಿಡ್ತಾರೆ, ಹಾಲು ಒಯ್ತಾರೆ, ಕರು ಕೆಚ್ಚಲಿಗೆ ಬಿಡಲ್ಲ. ಈ ತರ ಪ್ರಾಬ್ಲಮ್ಗಳು ಬಹಳ ಇದೆ. ನಮ್ದು ಆಸೆ, ಅತಿ ಆಸೆ ಏನೇನೋ ಅಂತ ಅನ್ನಿಸುತ್ತೆ. ಈ ಇದ್ರ ಬಗ್ಗೆ ಕರು ಪಾಲನೆ ಬಗ್ಗೆನೇ ಮಾತಾಡೋಣ. ಈಗ ಕರು ಹುಟ್ಟಿದಾಗ ಏನೇನ್ ಮಾಡ್ಬೇಕು, ಎಷ್ಟ್ ತಿಂಗಳು ಹಾಲು ಕೊಡ್ಬೇಕು, ಎಷ್ಟ್ ಲೀಟರ್ ಹಾಲು ಕೊಡ್ಬೇಕು, ಸ್ವಲ್ಪ ವಿವರವಾಗಿ ಹೇಳಿ.
ಕರು ಹುಟ್ಟಿದಾಗ ಹದಿನೈದು ದಿವಸ ಕಂಪಲ್ಸರಿಯಾಗಿ ಒಂದು ಮೂರರಿಂದ ನಾಲ್ಕು ಸತಿ ಹಾಲನ್ನ ಕುಡಿಸ್ತಾನೆ ಇರಬೇಕು.
ಅದು ಗಿಣ್ಣು ಹಾಲು, ತಾಯಿ ಹಾಲು.
ಗಿಣ್ಣಾಲು ಗಿಣ್ಣು ಹಾಲು ಕುಡಿಸ್ಬೇಕು.
ಹಾ ಹಾ
ಅದು ಯೂಶಲಿ ಆಗಿ ಅದು ನಾ ಸೈಂಟಿಫಿಕ್ ಪ್ರಕಾರ ಅದು ಕರು ಅದು ಎದ್ರಲ್ಲೇ ಅದು ತಾಯಿ ಎದೆಲ್ಲೇ ಊಟ ಹಾಲು ಕುಡಿದಾಗ ಅದು ತುಂಬಾ ಬೆಚ್ಚಗಿರ್ತದೆ, ಕರು ಚೆನ್ನಾಗಿರ್ತದೆ.
ನಿಜ. ಹಾ
ನಾವೇನಪ್ಪಾ ಅಂದ್ರೆ ಈಗ ಹಸುಗಳನ್ನ ತಿರ್ಗಾ ಕರ ಬಿಟ್ಬೇಕು, ತಿರ್ಗಾ ಎಳಿಬೇಕು, ತಿರ್ಗಾ ಮಾಡ್ಬೇಕು, ಎಲ್ಲ ಕೆಲಸ ಇರ್ತದೆ.
ಹಾ
ಅದರಿಂದ ನಾವು ಕರುನ ಬೇರ್ಪಡಿಸ್ಬಿಟ್ಟಿರ್ತೀವಿ.
ಹಾ
ಅದನ್ನ ಹಾಲು ಕರ್ದಿ ಹಾಲು ಕರೆದ ಮೇಲೆ ನಾವು ಎಷ್ಟು ಬೇಗ ನಾವು ಕರುಗೆ ಹಾಲು ಕುಡಿಸ್ತೀವಿ, ಅದು ತಣ್ಣಗಾದ್ಮೇಲೆ ಕುಡಿಸೋದ್ಮೇಲೆ ಕರು ಏನೂ ಪ್ರಯೋಜನ ಆಗಲ್ಲ.
ಹಾ ಓಕೆ.
ಅದು ಬೆಚ್ಚಿಗೆ ಎಷ್ಟಿರ್ತದೆ ಹಾಲು, ನಾವು ಯೂಶಲಿ ನಾವು ಕರ್ದಿ ಕುಡಿಸೋದೇ ತಪ್ಪು ಪ್ರಕಾರ.
ಹಾ ನಿಜ ನಿಜ, ಹೌದು.
ಅದು ಕೆಚ್ಚಲಿಗೆ ಬಿಟ್ಟು ಅದು ಬಿಸಿ ಹಾಲು ಕುಡಿದ್ರೆ ಅದು ತುಂಬಾ ಚಂದ ಚೆನ್ನಾಗಿರುತ್ತೆ.
ಹಾ ಹೌದು, ಹೆಲ್ತಿ ಆಗಿರುತ್ತೆ.
ಹೆಲ್ದಿಯಾಗಿರುತ್ತೆ.
ಕರೆಕ್ಟು.
ನಾವು ನಾವು ನಮ್ಮ ಒಂದು ಅನುಕೂಲಕ್ಕೆ ಸಲುವಾಗಿ ನಾವು ಈ ಥರ ಮಾಡ್ತಾ ಇರೋದಷ್ಟೇ. ನಾವು ಎಷ್ಟು ಬೇಗ ಕರಿತೀವಿ ಅಷ್ಟು ಬೇಗ ಅದನ್ನ ನಿಮಿಷದ ನಿಮಿಷಕ್ಕೂ ಕಮ್ಮಿಯಾಗಿ ನಾವು ಅದನ್ನ ಒಂದೂವರೆಯಿಂದ ಎರಡು ಲೀಟ್ರು, ಅಂದ್ರೆ ಅದರ ಕರಿ ಕರು ಡೆವಲಪ್ಮೆಂಟ್ ಹೆಂಗಿದೆ, ಎಷ್ಟು ಕೆ ಜಿ ಇದೆ, ಏನಿದೆ ಅದು ಅಂದಾಜು ಮೇಲೆ ನಾವು ಒಂದು ಇದಾಗಿ ನಾವು ಕುಡಿಸ್ಕೊಂಡು ಒಂದು ಮೂರು ತಿಂಗಳ ತನಕ ಕಂಪಲ್ಸರಿಯಾಗಿ ಒಂದೂವರೆಯಿಂದ ಎರಡು ಲೀಟ್ರು ಪರ್ ಟೈಮ್ ಹೊತ್ತಿಗೆ.
ಓಕೆ, ನೀವು ನೀವು ಹೇಳ್ದಂಗೆ ಆ ಕರು ಹಾಕಿದ್ಮೇಲೆ ಕೆಚ್ಚಲಿಗೆ ಬಿಟ್ಟು ಕುಡ್ಸೋದು ಬಹಳ ಶ್ರೇಷ್ಠ ಕರ್ದ್ ಕುಡ್ಸೋಕ್ಕಿಂತ ಅಂತ ಹೇಳಿದ್ರಿ.
ಹಾಂ ಹಾಂ
ಹಾಗೆ ಎಷ್ಟೋ ಜನ ಈಗ ಕರು ಹುಟ್ಟಿದ ತಕ್ಷಣ ಹಸು ಕರುಗಳನ್ನ ಸ್ನಾನ ಮಾಡಿಸ್ತಾರೆ, ಮಡಿ ಅಂತ ಇದ್ ಮಾಡ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಕರುಗಳಿಗೆ ಸ್ನಾನ ಮಾಡಿಸ್ಬೋದಾ? ಮೇಲ್ಗಡೆ ಎಲ್ಲ ಸೆತ್ತೆ ಎಲ್ಲ ಇರ್ತಿದ್ದ.
ಇಲ್ಲ ಇಲ್ಲ ಇಲ್ಲ, ಕರು ಕೆಳಗಡೆ ಬಂದ ತಕ್ಷಣನೇ ಮೊದಲು ಮೂಗಿನಿಂದ ತುಂಬಾ ಲೋಳೆ ಇರ್ತದೆ, ಆ ಲೋಳೆ ಬಾಯಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಗೋಣಿ ಚೀಲದಲ್ಲಿ ಚೆನ್ನಾಗಿ ಒರೆಸಿ ಇನ್ ಮಿಕ್ಕಿದ್ದು ಅದ್ರ ತಾಯಿ.
ಹಾ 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 ಓಕೆ ಓಕೆ. ಮತ್ತೆ ಇದು ಕಾಲೇನೋ ಜೊಗ್ರು ಜಿಂಕ್ತಾರಲ್ಲ ಅದೇನೋ?
ಅದು ಕಾಲ್ ಕಾಲಿನ ಉಗುರು ಅಂದ್ರೆ ಸ್ವಲ್ಪ ಜಾರ್ತದೆ, ಅದನ್ನ ಇದಾಗ್ಲಿ ಅಂದ್ಬಿಟ್ಟು ಜಿಬ್ಕದಷ್ಟೇ.
ಹಾ ಹಾ
ಹಾ, ಅದರಿಂದ ಏನ್ ತೊಂದರೆ ಇಲ್ಲ ಅದು.
ಓಕೆ, ಏನ್ ತೊಂದರೆ ಇಲ್ಲ ಅದರಿಂದ. ಹಾ ಹಾ, ಆಗ್ಲಿ. ನೀವು ಹೇಳ್ದಂಗೆ ನೆಕ್ಸ್ಟ್ ಕರು ಹಾಕಿ ಅದೆಲ್ಲ ಮೂಗು ಇದ್ರಲ್ಲೆಲ್ಲ ಒಳಗಡೆ ಏನೇನ್ ಲೋಳೆ ಇರುತ್ತೆ ಅದೆಲ್ಲ ತೆಗಿಬೇಕು.
ಹಾ ಹಾ ಅದೆಲ್ಲ ತೆಗೆದು ಹಸು ನೆಕ್ಸೋರಾದ್ರೆ ನೆಕ್ಸ್ಬೋದು, ಆಗಲ್ಲ ಅಂದ್ರೆ ಒಂದು ಗೋಣಿ ಚೀಲ ತಗೊಂಡು ಚೆನ್ನಾಗಿ ಒರೆಸ್ಬೇಕು ಅದನ್ನ.
ಹಾ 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 ಓಕೆ ಓಕೆ ಹಾ
ಅದನ್ನ ಒರೆಸ್ಬಿಟ್ಟು ಎಷ್ಟು ಬೇಗ ನಾವು ಹಾಲು ಕುಡಿಸ್ತೀವಿ ಅಷ್ಟು ಒಳ್ಳೇದು.
ಹಾ ಹಾ ಅದು ಹಾಕಿ ನೀವು ಹೇಳ್ದಂಗೆ ಒಂದು ಎಲ್ಲೋ ಹೊರಗಡೆ ಹಾಕಿದ್ರು ಪಟ್ಕೆಗಳಲ್ಲಿ ಒಂದು ಬೆಚ್ಚಗಿರೋ ಪ್ಲೇಸಲ್ಲಿ ಇಡಬೇಕು, ಅದೊಂದು ಬಾಣ್ತಿ.
ಹ್ಮ್ ಹೌದು.
ಹಾಗೆ ಹಸುಗಳ ಬಗ್ಗೆ ಹೇಳಿ, ಈಗ ಕರು ಬಗ್ಗೆ ಹೇಳಿದ್ರೆ ಹಾಲು ಕುಡಿಸ್ಬೇಕು. ಈಗ ಹಸುಗಳಿಗೆ ಅದೆಲ್ಲ ಸ್ನಾನ ಮಾಡಿಸ್ತಾರೆ, ಸೆತ್ತೆ ಬೀಳಗಂಟ ಹಾಲು ಕುಡ್ಸಲ್ಲ, ಈ ಒಂಥರ ತಪ್ಪು ಕಲ್ಪನೆ ಇದ್ದ.
ಇಲ್ಲ ಇಲ್ಲ, ಸತ್ತೆ ಬೀಳೋ ತನಕ ಕುಡಿಸ್ತಾ ಇರೋದು ಬಹಳ ತಪ್ಪದು.
ಹಾ
ಅದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಬೇ ಭಾಗ ಅದು ಇಪ್ಪತ್ನಾಲ್ಕು ಗಂಟೆ ತನಕ ಟೈಮ್ ಇರ್ತದೆ. ಸತ್ಯ ಯಾವಾಗಾರ ಬೀಳ್ಬೋದು.
ಓಕೆ
ಒಂದೊಂದಕ್ಕೆ ಒಂದು ಅರ್ಧ ಗಂಟೆಗೆ ಬಿದ್ದೋಯ್ತದೆ, ಒಂದು ಮೂರು ಗಂಟೆ ತಗೊಳುತ್ತೆ, ಒಂದು ಆರು ಗಂಟೆ ತಗೊಳುತ್ತೆ.
ಓಕೆ
ಅದರಿಂದ ನಾವು ಕರು ಹಾಕಿ ಅದನ್ನ ಸ್ವಚ್ಛ ಮಾಡಿದ ತಕ್ಷಣನೇ ಕರು ಬಾಯಿ, ಕಿವಿ, ಕಾಲು ಎಲ್ಲ ಸ್ವಚ್ಛ ಮಾಡಿದ ತಕ್ಷಣನೇ ನಾವು ಹಾಲು ಕರೆದು ಕರುಗೆ ಹಾಲು ಕುಡಿಸ್ಬೇಕು ಅಂತ ನನ್ನ ಒಂದು ಅನುಭವದಲ್ಲಿ ಹೇಳ್ತಾ ಇದ್ದೀನಿ.
ಹ್ಮ್ ಆಯ್ತು, ಒಳ್ಳೇದು. ಮತ್ತೆ ಈಗ ಹಸುಗಳಿಗೆ ಸ್ನಾನ ಮಾಡಿಸೋದ್ರ ಬಗ್ಗೆ ಅದೇನು ಅಗತ್ಯ ಇದೆಯಾ ಇಲ್ಲ ಬೇಕೋ ಸೆತ್ತೆ ಬಿದ್ಮೇಲೆ?
ಅಲ್ಲ, ಸತ್ಯ ಬಿದ್ದ ಮೇಲೆ ಅಂದ್ರೆ ನೊಣ ಎಲ್ಲ ಮುತ್ಕೊಳ್ತವೆ, ಇದೆಲ್ಲ ಇದಾಗತ್ತೆ ಅಂತ ಅಂದ್ಬಿಟ್ಟು ಒಂದ್ಸತಿ ತವು ಬೆಚ್ಚಗಿರೋ ನೀರು ಇಲ್ಲ ತಣ್ಣೀರಲ್ಲೇ ಮಾಡಿಸಿದ್ರು ಏನು ತೊಂದರೆ ಇಲ್ಲ.
ಹಾ ಓಕೆ, ಏನು ಆಗಲ್ಲ ಅದು.
ಹಾ,
ಅದೇ ಬಾಣ್ತಿ ಈಗ ನಮ್ಮ ಅಂತ ಶೀತ ಆಗೋದು ಅವೆಲ್ಲ ಏನಿಲ್ಲ.
ಇಲ್ಲ, ಅದೇನು ಆಗಲ್ಲ ಅದು.
ಹಾ, ಬಹಳ ಒಳ್ಳೇದು.